ನಾಳೆ ನಡೆಯಲಿರುವ ಏಷ್ಯಾ ಕಪ್ ಭಾರತ ಪಾಕಿಸ್ತಾನ ಪಂದ್ಯವನ್ನು ಕೇವಲ ಕ್ರಿಕೆಟ್ ಪಂದ್ಯವೆಂದು ಹೇಳುವುದು ಕಷ್ಟ. ಪೆಹಲ್ಗಾಮ್ನಲ್ಲಿ 26 ನಿರಪರಾಧಿಗಳ ಜೀವ ಬಲಿಯಾದ ಭಯೋತ್ಪಾದಕ ದಾಳಿಯ ನಂತರ ಎರಡು ರಾಷ್ಟ್ರಗಳ ನಡುವಿನ ಬಿಕ್ಕಟ್ಟು ಮತ್ತೆ ತೀವ್ರವಾಗಿದೆ. ಈ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡವರ ಕುಟುಂಬಗಳು ಇನ್ನೂ ಶೋಕದಲ್ಲಿರುವಾಗ ದೇಶದೊಳಗೆ ಪಾಕ್ ವಿರುದ್ಧ ಕ್ರಿಕೆಟ್ ಆಡಬೇಕೇ ಎಂಬ ಪ್ರಶ್ನೆ ತೀವ್ರವಾಗಿ ಕೇಳಿಬರುತ್ತಿದೆ. ರಾಜಕೀಯ ವೇದಿಕೆಗಳಲ್ಲಿಯೂ ಈ ಪ್ರಶ್ನೆ ಗದ್ದಲ ಮೂಡಿಸಿದೆ. ಕಾಂಗ್ರೆಸ್, ಶಿವಸೇನೆ, ಆಮ್ ಆದ್ಮಿ ಪಕ್ಷಗಳಂತಹ ಪ್ರಮುಖ ರಾಜಕೀಯ ಪಕ್ಷಗಳು ಪಂದ್ಯವನ್ನ ಬಾಯ್ಕಾಟ್ ಮಾಡುವಂತೆ ಒತ್ತಾಯಿಸುತ್ತಿವೆ. ದೆಹಲಿಯಲ್ಲಿ ಎಎಪಿ ಕಾರ್ಯಕರ್ತರು ಪಾಕ್ ಜೆರ್ಸಿಯ ಪ್ರತಿಕೃತಿ ದಹಿಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕ್ರಿಕೆಟ್ ಮೈದಾನದಲ್ಲಿ ಆಟಗಾರರು ಬ್ಯಾಟ್ ಬಾಲ್ ಹಿಡಿಯಲು ಸಜ್ಜಾಗುತ್ತಿರುವಾಗ ಮೈದಾನದ ಹೊರಗೆ ಜನರ ಮನಸ್ಸಿನಲ್ಲಿ ಯುದ್ಧದ ಶಬ್ದಗಳು ಗುಂಗುಟ್ಟುತ್ತಿವೆ. ಕ್ರೀಡೆಯನ್ನ ಕ್ರೀಡೆಯಾಗಿ ನೋಡಬೇಕಾ ಅಥವಾ ಶಹೀದರ ತ್ಯಾಗವನ್ನ ನೆನೆದು ಪಾಕಿಸ್ತಾನದ ವಿರುದ್ಧ ಪ್ರತೀಕಾರ ತೋರಿಸಬೇಕಾ ಎಂಬ ದ್ವಂದ್ವದಲ್ಲಿ ದೇಶ ಸಿಲುಕಿದೆ. ನಾಳೆ ನಡೆಯುವ ಪಂದ್ಯ ಕೇವಲ ಕ್ರಿಕೆಟ್ ಅಷ್ಟೇನಾ ಅಥವಾ ರಾಷ್ಟ್ರ ಭಾವನೆಯ ಹೊಸ ಪರೀಕ್ಷೆಯೇ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವುದು ಪ್ರತಿ ಭಾರತೀಯನ ಮನಸ್ಸಿನ ಗೋಜು. Nudisiri news desk, Honnavar.